Vishwa Bharathi ಚಾನೆಲ್ನ ಎಲ್ಲ ಸಬ್ಸ್ಕ್ರೈಬರ್ಸ್ಗೆ, ವೀಕ್ಷಕರಿಗೆ ನಮಸ್ಕಾರ. ಕುಡಿಯುವ ನೀರಿಲ್ಲದ ಸ್ಥಿತಿ ಕಂಡು ಚಿಕ್ಕಮ್ಮನ ಮಾತು ಕೇಳಿದ ಶ್ರೇಷ್ಠ ವಿಜ್ಞಾನಿ ಮುದ್ದೇನಹಳ್ಳಿಯ ವಿಶ್ವೇಶ್ವರಯ್ಯರವರು ಚಿಕ್ಕಬಳ್ಳಾಪುರದ ಜನ ಹಾಗೇನೆ ರಾಜ್ಯದ ಜನರಿಗೆ ಅಣೆಕಟ್ಟುಗಳು, ಜಲಾಶಯಗಳಿಂದ ನೀರು ಸಿಗುವಂತ ವ್ಯವಸ್ಥೆ ಮಾಡಿಸಿದ್ರು. ಈಗಿನ ವಿದ್ಯಾರ್ಥಿಗಳಿಗೆ ದೃಢ ನಿರ್ಧಾರ ಮತ್ತು ಸ್ಪಷ್ಟ ಗುರಿ ಇದ್ರೆ ಭವಿಷ್ಯ ಉಜ್ವಲವಾಗುತ್ತೆ ಎಂದು ಹಿರಿಯ ಪತ್ರಕರ್ತರಾದ ಪಿ ರಾಜೇಂದ್ರ ಅಭಿಪ್ರಾಯಪಟ್ಟಿದ್ದಾರೆ.
ಒಂದ್ಸಾರಿ ಓದ್ತಾ ಇರ್ಬೇಕಾದ್ರೆ ಮುದ್ದೇನಹಳ್ಳಿ ನಡ್ಕೊಂಡ್ ಬರ್ತಾರಂತೆ. ಯಾಕೆ ಫೀಸ್ ಕಟ್ಟಕ್ ದುಡ್ಡಿರ್ಲಿಲ್ಲ ಅವ್ರ ಚಿಕ್ಕಪ್ಪನ ಮನೆಗೆ. ಬಂದ್ರೆ ಅವರ ಚಿಕ್ಕಮ್ಮ ಅದೇನೋ ಒಂದು ಕಡಲೆ ಹಿಟ್ಟು ಕೊಡ್ತಾರಂತೆ ಅವ್ರು ತಿನ್ನಕ್ಕೆ. ತಿಂದ್ಬಿಟ್ಟಾದ್ಮೇಲೆ ಮನೆಯಲ್ಲಿ ನೀರಿಲ್ಲ, ಒಂದು ಗ್ಲಾಸ್ ನೀರಿಲ್ಲ. ಆಗ ಅವರಿಗೆ ಕುಡಿಯೋದಕ್ಕೆ ಹಾಲು ಕೊಡ್ತಾರಂತೆ ಅವ್ರ ಚಿಕ್ಕಮ್ಮ. ಆಗ ಹೇಳ್ತಾರಂತೆ, ನೋಡಪ್ಪ, ಈ ಊರಲ್ಲಿ ಕುಡಿಯೋ ನೀರಿಗೆ ತುಂಬಾ ಕಷ್ಟ ಇದೆ, ನೀನೇನಾದ್ರೂ ಮುಂದೆ ಮಾಡು. That was the determination. ಇಲ್ಲ, ನಾನು ಈ ಜನರಿಗೆ ನೀರು ಕೊಡಬೇಕು. ಒಂದು ಕಾಸ್ ಆಫ್ ಆಕ್ಷನ್ ಅಂತಿರುತ್ತೆ, ನೀವೆಲ್ಲ ಲಾ ಸ್ಟೂಡೆಂಟ್ಸ್. ಒಂದು ಕಾಸ್ ಆಫ್ ಆಕ್ಷನ್ ಇಲ್ದಿರ ನಾವೇನು ಕ್ರೈಮ್ ಆಗೋದಿಲ್ಲ. For everything there should be a cause of action. Vishwamitra ಅಂತವನು, ವಿಶ್ವಾಮಿತ್ರ ಬ್ರಾಹ್ಮಣ ಅಲ್ಲ ಹುಟ್ಟುತ್ತಾನೆ, ಅವನು ಕ್ಷತ್ರಿಯ. ಕಾಮಧೇನು ಯಾವಾಗ ವಸಿಷ್ಠ ಆಶ್ರಮದಲ್ಲಿದ್ದಂತಹ ಕಾಮಧೇನು ತಿರುಗಿ ಬಿದ್ದು ನಾನು ಹೋಗಲ್ಲ ಅಂತ ಹೇಳಿದಾಗ ಅವನ ಅಕ್ಷೋಹಿಣಿ ಒಂದು ಸೈನ್ಯವನ್ನು ಧೂಳೀಪಟ ಮಾಡಿದಾಗ ಎಲ್ಲಿಂದ ಬಂತು ಈ ಶಕ್ತಿ ವಸಿಷ್ಠನಿಗೆ? ಹೇಳ್ತಾನೆ, ನಂದಲ್ಲಪ್ಪ ಅಂದ್ರೆ ಕರ್ಕೊಂಡೋಗು ಕಾಮಧೇನು, ಅದು ಬರಲ್ಲ. ಇವನು ಅವಮಾನ ಆಗುತ್ತೆ ಅವನಿಗೆ ರಾಜನಾಗಿ. ಹಾಗಾದ್ರೆ ಏನ್ ಮಾಡ್ಬೇಕು ಅಂದ್ರೆ ನೀನು ಬ್ರಹ್ಮರ್ಷಿ ಆಗ್ಬೇಕು. ಬ್ರಹ್ಮರ್ಷಿ ಆಗೋದು ಅಂದ್ರೆ ಹೇಗೆ? ತಪಸ್ಸು ಮಾಡ್ಬೇಕಲ್ಲ. ಒಂದ್ಸಾರಿ ಮಾಡ್ತಾನೆ ಭಂಗ, ಇನ್ನೊಂದ್ಸಾರಿ ಮಾಡ್ತಾನೆ ಭಂಗ. ಕೊನೆಗೆ ಆ ಬ್ರಹ್ಮರ್ಷಿ ಪಟ್ಟ ತಗೋಬೇಕಾಗಿದ್ರೆ ಅವನು ಘೋರವಾದ ತಪಸ್ಸು ಮಾಡ್ತಾನೆ. ಹಾಗಾಗಿ ಯಾವುದಾದ್ರೂ ಒಂದು ಕಾಸ್ ಆಫ್ ಆಕ್ಷನ್ ಅಂತಕ್ಕಂಥದ್ದಿದ್ರೆ ನೀರಾವರಿ ಯಾವತ್ತು ವಿಶ್ವೇಶ್ವರಯ್ಯನವರಿಗೆ ಅವರ ಚಿಕ್ಕಮ್ಮ ಕೊಟ್ಟಂತದ್ದು ಹಾಲು ಕೊಡದಿರ ನೀರು ಕೊಟ್ಟಿದ್ದಿದ್ರೆ ಈ ಒಂದು ಥಾಟ್ ಬರ್ತಾ ಇದೆ, ನೀರಾವರಿಗೆ ಒಂದು ಸರಿಯಾದಂತಹ ವ್ಯವಸ್ಥೆ ಮಾಡಬೇಕು.
ಚಿಕ್ಕಬಳ್ಳಾಪುರದ ವಾಪಸಂದ್ರದಲ್ಲಿರೋ ಜ.ಚ.ನಿ ಪದವಿ ಕಾಲೇಜಿನಲ್ಲಿ ವಿದ್ಯಾರ್ಥಿಗಳಿಗೆ ಏರ್ಪಡಿಸಿದ್ದ ರಾಜ್ಯದ ಸಮಕಾಲೀನ ಸಮಸ್ಯೆಗಳನ್ನು ಕಾಲೇಜು ವಿದ್ಯಾರ್ಥಿಗಳು ಮತ್ತು ನಾಗರಿಕರು ನೋಡುವುದು ಹೇಗೆ ಎಂಬ ವಿಚಾರವಾಗಿ ಉಪನ್ಯಾಸ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. 18/9/2025ರ ಗುರುವಾರದಂದು ನಡೆದಂಥ ಉಪನ್ಯಾಸ ಕಾರ್ಯಕ್ರಮ ಜ.ಚ.ನಿ ಪದವಿ ಕಾಲೇಜಿನ ಪತ್ರಿಕೋದ್ಯಮ ವಿಭಾಗದಲ್ಲಿ ನಡೆಯಿತು. ಹಿರಿಯ ಪತ್ರಕರ್ತರಾದ ಪಿ ರಾಜೇಂದ್ರರವರು ರಾಜ್ಯದ ಜ್ವಲಂತ ಸಮಸ್ಯೆಗಳು, ಅದರಲ್ಲಿ ಮುಖ್ಯವಾಗಿ ಕುಡಿಯೋ ನೀರಿನ ಸಮಸ್ಯೆ ಮತ್ತು ನ್ಯಾಯಾಲಯಗಳಲ್ಲಿ ಇತ್ಯರ್ಥವಾಗದೆ ಉಳ್ಕೊಂಡಿರೋ ಅನೇಕ ಕೇಸುಗಳ ಬಗ್ಗೆ ವಿದ್ಯಾರ್ಥಿಗಳಿಗೆ ಉಪನ್ಯಾಸ ನಡೆಸಿದರು. ಈ ಕಾರ್ಯಕ್ರಮದ ಕುರಿತು ವಿದ್ಯಾರ್ಥಿಗಳು ಮತ್ತು ಉಪನ್ಯಾಸಕರು ಸಂತೋಷ ವ್ಯಕ್ತಪಡಿಸಿದ್ದಾರೆ.
ವಿದ್ಯಾರ್ಥಿಗಳು ಡಿಗ್ರಿ ಮತ್ತು ಕಾನೂನು ವಿದ್ಯಾರ್ಥಿಗಳೇನಿದ್ರು ಅವರಿಗೆ ಒಂದು ರಿಫ್ರೆಶ್ಮೆಂಟ್ ಅಂತ ಹೇಳ್ಬೋದು. ಒಂದು ಸಂವಾದ ವಿಷಯಗಳು, ರಾಜ್ಯದ ಜ್ವಲಂತ ಸಮಸ್ಯೆಗಳು, ಒಬ್ಬ ಸಾಮಾನ್ಯನಾಗಿ, ಒಬ್ಬ ಪತ್ರಕರ್ತನಾಗಿ ಮತ್ತು ಒಬ್ಬ ಕಾನೂನು ವಿದ್ಯಾರ್ಥಿಗೆ ನೋಡೋದು ಹೇಗೆ ಅಂತಕ್ಕಂಥ ವಿಚಾರ. ಇಲ್ಲಿ ನಮ್ಮ ನಾಡಿನ ನೆಲ, ಜಲ ಮತ್ತೆ ಜನಾಂಗೀಯ ಸಮಸ್ಯೆಗಳ ಬಗ್ಗೆ ಒಂದು ಸಂಕ್ಷಿಪ್ತವಾದಂಥ ಒಂದು ಒಳನೋಟಗಳ ಬಗ್ಗೆ ಒಂದು ವಿಚಾರ ವಿನಿಮಯ. ಹಾಗೇನೆ ಏನು ಮುಂದಿನ ಸವಾಲುಗಳು, ಈ ಜ್ವಲಂತ ಸಮಸ್ಯೆಗಳಿಗೆ ಯಾವ ರೀತಿಯಾದಂಥ ಪರಿಹಾರಗಳು ಕಂಡುಕೋಬೇಕು ಇವತ್ತು, ಮತ್ತೆ ಅದಕ್ಕೆ ಯಾವ ರೀತಿಯಾದಂಥ ಒಂದು ಸಂವಾದ, ಮತ್ತೆ ವಿದ್ಯಾರ್ಥಿಗಳು ಅದರಲ್ಲಿ ಪಾಲ್ಗೊಂಡಿದ್ರು, ಮತ್ತೆ ಒಳ್ಳೆ ರೆಸ್ಪಾನ್ಸಸ್ ಕೂಡ ಇತ್ತು. ಸೊ ಇಂಥವು ಕಾಲೇಜುಗಳಲ್ಲಿ ಇಂಥ ಇದರಲ್ಲಿ ಆದಾಗ, ಇಂಥ ಗ್ರಾಮೀಣ ಪ್ರದೇಶದಲ್ಲಿ ಬಹಳ ಮುಖ್ಯವಾಗಿ ಒಂದು ಅರಿವು ಮೂಡುತ್ತೆ ಅಂದ್ರೆ ಎಲ್ಲ ರೀತಿಯಲ್ಲೂ ಕೂಡ ಅರಿವು ಮತ್ತೆ ಜಾಗೃತಿ ಮೂಡುವಂಥದ್ದು.
ಸರ್, ಒಂದು ಏನು ಅಂತಂದ್ರೆ ಮಾಧ್ಯಮ ಮತ್ತು ಸಂವಿಧಾನ ಇವೆರಡರ ಒಂದು ಹೋಲಿಕೆ ಮಾಡಿದ್ರೆ ಮಾಧ್ಯಮ ಅನ್ನುವಂಥದ್ದು ನಾಲ್ಕನೇ ಅಂಗ ಸಂವಿಧಾನದ. ಒಂದು ಏನು ನಾವು ಕಾರ್ಯಾಂಗ, ಶಾಸಕಾಂಗ, ಏನ್ ನಾವು ನ್ಯಾಯಾಂಗದ ವ್ಯವಸ್ಥೆ ಹೇಳ್ತೇವೆ, ಅದ್ರ ಜೊತೆಗೆ ಪತ್ರಿಕೋದ್ಯಮದದ್ದು ಕೂಡ ಒಂದು ನಾಲ್ಕನೆಯ ಅಂಗ. ಸೊ ಹಾಗಾಗಿ ಕಾನೂನು ವಿದ್ಯಾರ್ಥಿಗಳಿಗೆ ಪತ್ರಿಕೋದ್ಯಮದ ಜೊತೆಗೆ ಈ ಎಲ್ಲ ಅಂಗಗಳ ಪರಿಚಯ ಜೊತೆಗೆ ಸಂವಿಧಾನಿಕವಾದಂತಹ ಒಂದು ಹಿನ್ನೆಲೆಯಲ್ಲಿ ಒಂದು ಜ್ಞಾನವನ್ನ ಕೊಡಬೇಕಾದಂಥದ್ದು ನಮ್ಮ ಕರ್ತವ್ಯ. ಆ ಹಿನ್ನೆಲೆಯಲ್ಲಿ ಇವತ್ತು ಸರ್ ಮಾಡಿದಂಥ ಭಾಷಣ ಇದೆಯಲ್ಲ, ಉಪನ್ಯಾಸ, ಒಂದ್ ರೀತಿಯಲ್ಲಿ ಎಲ್ಲೋ ಮಕ್ಕಳಿಗೆ ನಾನು ಕೂಡ ಸರ್ದಾರ್ ವಲ್ಲಭಾಯ್ ಪಟೇಲ ತರ ಒಂದು ಉತ್ತಮವಾದಂಥ ವಕೀಲ ಆಗ್ಬೇಕು ಅನ್ನುವಂತಹ ಒಂದು ದೃಷ್ಟಿಯನ್ನ ಕೂಡ ನಾವು ಇದರಲ್ಲಿ ನೋಡ್ಬೋದು. ಇನ್ನೊಂದೇನು ಅಂತ ಅಂದ್ರೆ, ವಿದ್ಯಾರ್ಥಿಗಳಲ್ಲಿ ನಾನು ಒಳ್ಳೆಯ ವಕೀಲ ಆಗ್ತೀನಿ ಮತ್ತು ಸಮಾಜದಲ್ಲಿ ನಡೀತಿರುವಂತಹ ಸಮಸ್ಯೆಗಳ ಜೊತೆಗೆ, ಜ್ವಲಂತ ಸಮಸ್ಯೆಗಳ ಜೊತೆಗೆ ನಾನು ಉತ್ತರವನ್ನ ಹುಡುಕ್ತೀನಿ, ಪರಿಹಾರವನ್ನ ಹುಡುಕ್ತೀನಿ ಅನ್ನುವಂಥ ಒಂದು ಉದ್ದೇಶವನ್ನ ಬರಬೇಕು ಅಂದ್ರೆ ಈ ರೀತಿಯ ಉಪನ್ಯಾಸ ಕಾರ್ಯಕ್ರಮಗಳು ಕಾಲೇಜ್ನಲ್ಲಿ ಆರ್ಗನೈಸ್ ಮಾಡೋದ್ರಿಂದ ಎಲ್ಲೋ ಮಕ್ಕಳಿಗೆ ಒಂದು ಪ್ರೇರಣೆಯನ್ನ ಕೊಡುತ್ತೆ ಅನ್ನೋದು ನನ್ನ ನಂಬಿಕೆ.
ಉಪನ್ಯಾಸದ ವೇದಿಕೆಯಲ್ಲಿ ಜಚನಿ ಡಿಗ್ರಿ ಕಾಲೇಜ್ ಜರ್ನಲಿಸಂ ವಿಭಾಗದ HOD Suresh Babu, ಜಚನಿ PU ಕಾಲೇಜಿನ ಇನ್ಚಾರ್ಜ್ ಪ್ರಿನ್ಸಿಪಾಲರಾದ ಶ್ವೇತಾರವರು, ಜಚನಿ ಶಿಕ್ಷಣ ಸಂಸ್ಥೆಗಳ ಉಪನ್ಯಾಸಕ ಉಪನ್ಯಾಸಕಿಯರು ಕಾರ್ಯಕ್ರಮದಲ್ಲಿ ಹಾಜರಿದ್ದರು. ಜಚನಿ ಶಿಕ್ಷಣ ಸಂಸ್ಥೆಗಳ ಆಡಳಿತಾಧಿಕಾರಿಗಳಾದ ಶ್ರೀ ಡಾಕ್ಟರ್ ಶಿವಜ್ಯೋತಿರವರ ಮಾರ್ಗದರ್ಶನದಲ್ಲಿ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು. ಇನ್ನು ಕಾರ್ಯಕ್ರಮದಲ್ಲಿ ಜಚನಿ ಡಿಗ್ರಿ ಕಾಲೇಜ್ ವಿದ್ಯಾರ್ಥಿಗಳು, ಜಚನಿ PU college ವಿದ್ಯಾರ್ಥಿಗಳು, ಜಚನಿ ಫಸ್ಟ್ ಇಯರ್ ಲಾ ವಿದ್ಯಾರ್ಥಿಗಳು, ಜಚನಿ ಕಾಲೇಜಿನ ಎಲ್ಲ ಸಿಬ್ಬಂದಿಗಳ ಸಹಕಾರದಿಂದ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು. ರಾಜ್ಯದ ಜ್ವಲಂತ ಸಮಸ್ಯೆಗಳು ನಾಗರಿಕರನ್ನ, ವಿದ್ಯಾರ್ಥಿಗಳನ್ನ, ಕಾನೂನು ವಿದ್ಯಾರ್ಥಿಗಳನ್ನ ಮತ್ತು ಪದವೀಧರರನ್ನ ಜೊತೆಗೆ ಸಮಾಜದ ಪ್ರತಿಯೊಬ್ಬ ವ್ಯಕ್ತಿಯನ್ನ ಕಾಡ್ತಾ ಇರೋ ಸಮಸ್ಯೆಗಳೇನು, ಅದನ್ನ ಒಬ್ಬ ವ್ಯಕ್ತಿಯಾಗಿ, ನಾಗರಿಕನಾಗಿ, ವಿದ್ಯಾರ್ಥಿಯಾಗಿ ನೋಡೋದು ಹೇಗೆ ಎನ್ನುವ ಬಗ್ಗೆ ಹಿರಿಯ ಪತ್ರಕರ್ತರು, ಸಂಪಾದಕರು ಆಗಿರ್ತಕ್ಕಂತಹ ಸೀನಿಯರ್ ಜರ್ನಲಿಸ್ಟ್ ಪಿ ರಾಜೇಂದ್ರ ಸರ್ ಅವರು ಇವತ್ತು ಜ.ಚ.ನಿ ಕಾಲೇಜಿನಲ್ಲಿ ಬಂದು ಉಪನ್ಯಾಸ ನೀಡಿ ವಿದ್ಯಾರ್ಥಿಗಳ ಜ್ಞಾನಾರ್ಜನೆಗೆ ಕಾರಣ ಆಗಿದ್ದಾರೆ. ಈ ರೀತಿಯ ಉಪನ್ಯಾಸ ಕಾರ್ಯಕ್ರಮಗಳು ಜ.ಚ.ನಿ ಕಾಲೇಜಲ್ಲಿ ನಡೀಬೇಕು, ವಿದ್ಯಾರ್ಥಿಗಳು ಮತ್ತಷ್ಟು ಸ್ಟ್ರೆಂತ್ ಆಗಬೇಕು, ಜ್ಞಾನಾರ್ಜನೆ ಹೆಚ್ಚಿಸ್ಕೊಳ್ಬೇಕು. ಈ ನಿಟ್ಟಿನಲ್ಲಿ ನಡೀತಾ ಇರ್ತಕ್ಕಂಥ ಪ್ರಯತ್ನಗಳು ನಿಜವಾಗ್ಲೂ ಶ್ಲಾಘನೀಯ. ಶಶಾಂಕ್ ಜೊತೆ ಸುರೇಶ್ ಬಾಬು, Vishwa Bharathi. ನೀವಿನ್ನು @Vishwabharati24 ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ವಿಡಿಯೋ ಕಂಟೆಂಟ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.